ಹಾಯ್ ಹಲೋ ನಮಸ್ಕಾರ ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸುಸ್ವಾಗತ ಮಾವಿನಕಾಯಿ ಸೀಸನ್ ಬಂದಿದೆ ಮಾವಿನಕಾಯಿ ತಿಂದ ಇದ್ದರೆ ಹೇಗಾಗುತ್ತೆ ಹೇಳಿ ಉಪ್ಪಿನಕಾಯಿ ಮಾಡಿರ್ತೀವಿ ಗೊಜ್ಜು ಮಾಡಿರ್ತೀವಿ ಸಾಂಬಾರುಗಳನ್ನು ಮಾಡಿರ್ತೀವಿ ಆದರೆ ಇಂಥ ಒಳ್ಳೆಯ ಒಂದು ಸೀಕ್ರೆಟ್ ರೆಸಿಪಿ ಮಾಡಿರ್ತೀರಾ ಮಾಡಿದ್ರೂ ಕೂಡ ಇಷ್ಟು ಸರಿಯಾದ ವಿಧಾನದಲ್ಲಿ ಮಾಡಿರಲ್ಲ ಹಾಗಾದರೆ ತಡ ಮಾಡಿದಿನೇ ಇವತ್ತಿನ ಈ ಸೀಕ್ರೆಟ್ ಸಕ್ಕತ್ ಟೇಸ್ಟಿ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡ್ರಣ ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಬೇರೆ ಥರದ ಹೊಸ ಹೊಸ ರೆಸಿಪಿ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಆಗ ನಾನು ಹಾಕಿದ ಕೂಡಲೇ ಯಾವುದೇ ರೆಸಿಪಿಗಳನ್ನಾದರೂ ನೀವು ನೋಡ್ಬೋದು ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ ಹಾಗೆಯೇ ಪ್ಲೀಸ್ ಲೈಕ್ ಮಾಡಿ ಹಾಗೆ ಕಮೆಂಟ್ ಮಾಡಿ ಹಾಗಾದರೆ ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ ಆಗುತ್ತೆ ಅಥವಾ ನಿಮಗೆ ಬೇಕು ಅಂದರೆ ಇನ್ನೂ ಜಾಸ್ತಿ ತೊಗೊಬೋದು ಇಲ್ಲಿ ಜಸ್ಟ್ ಒಂದೇ ಮಾವಿನಕಾಯಿ ತೊಗೊಂಡಿದ್ದೀನಿ ಇದನ್ನು ಸಿಪ್ಪೆ ಪೂರ್ತಿಯಾಗಿ ತೆಗೆದುಬಿಟ್ಟು ಕೊಬ್ಬರಿ ತುರಿಯೋ ಮಣೆ ಇರುತ್ತಲ್ವ ಅದರಲ್ಲಿ ಚೆನ್ನಾಗಿ ತುರ್ಕೋಬೇಡ ಬೇಕು ಈಗ ನೋಡಿ ನಾನು ಇದನ್ನು ಸಿಪ್ಪೆ ತೆಗೆದುಬಿಟ್ಟು ತುರ್ಕೋತಾ ಇದ್ದೀನಿ ತುರಿದ್ಬಿಟ್ಟು ತೆಗೆದಿಟ್ಕೊಂಡಿದ್ದೀನಿ ನೋಡಿ ಈ ಥರ ತುರಿದ್ಬಿಟ್ಟು ತೆಗೆದಿಟ್ಕೋಬೇಕು ಈಗ ಇದಕ್ಕೆ ಉಳಿದಿರೋ ಇಂಗ್ರೀಡಿಯಂಟ್ಸ್ನೂ ಕೂಡ ಹೇಳ್ತೀನಿ ನೋಟ್ ಮಾಡ್ಕೊಬಿಡಿ ಮೊದಲಿಗೆ ಇದಕ್ಕೆ ಒಣಮೆಣಸು ತೊಗೊಂಡಿದ್ದೀನಿ ಜೊತೆಗೆ ಈರುಳ್ಳಿ ಕರಿಬೇವಿನ ಸೊಪ್ಪು ಹಾಗೆ ಟೊಮ್ಯಾಟೊ ತೊಗೊಂಡಿರೋದು ಟೊಮೆಟೊ ಇಲ್ಲಿ ಆಪ್ಷನಬಲ್ ಬೇಕಿದ್ರಿ ಯೂಸ್ ಮಾಡಿ ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು ಹಾಗೆಯೇ ಸ್ವಲ್ಪ ಅರಿಶಿನದ ಪುಡಿ ತೊಗೊಂಡಿದ್ದೀನಿ ಹಾಗೆ ನಿಮ್ಗೆ ಇಷ್ಟ ಆದರೆ ಒಂದು ಸ್ಪೂನ್ ಆಗೋಷ್ಟು ಶೇಂಗಾ ಯೂಸ್ ಮಾಡ್ಬೋದು ನಾನಿಲ್ಲಿ ಏನು ಯೂಸ್ ಮಾಡ್ತಿಲ್ಲ ಹಾಗೆಯೇ ಒಂದು ಸ್ಪೂನ್ ಆಗೋಷ್ಟು ಸಾಸಿವೆ ಸ್ವಲ್ಪ ಎಣ್ಣೆ ರುಚಿಗೆ ತಕ್ಕಷ್ಟು ಉಪ್ಪು ಮೊದಲಿಗೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಪೂನು ಎಣ್ಣೆಯನ್ನು ಹಾಕೋತಾ ಇದ್ದೀನಿ ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು ಎಣ್ಣೆನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಸ್ವಲ್ಪ ಎಣ್ಣೆ ಇದಕ್ಕೆ ಜಾಸ್ತಿನೇ ಬೇಕಾಗುತ್ತೆ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೋಬೇಕು ಒಂದು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡ ನಂತರ ಎಣ್ಣೆ ಬಿಸಿ ಆಗ್ತಾ ಇದ್ದ ಆಗ್ತಾಯಿದ್ದಾಗೆಯೇ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ ಸಾಸಿವೆ ಹಾಕಿದ ನಂತರ ಸಾಸಿವೆ ಚಿಟಪಟ ಅಂತ ಅನ್ನೋದಕ್ಕೆ ಶುರು ಆಗ್ತಾ ಇದ್ದ ಹಾಗೆ ಇದಕ್ಕೆ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ ಕರಿಬೇವಿನ ಜೊತೆಗೇ ಒಣಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ ಒಣಮೆಣಸು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ ಖಾರಕ್ಕನುಗುಣವಾಗಿ ನೀವು ಒಣಮೆಣಸನ್ನು ಹಾಕ್ಕೋಬೋದು ಮೆಣಸಿನ ಪುಡಿ ಹಾಕೋಕ್ಕಿಂತ ಒಣಮೆಣಸು ಹಾಕಿದ್ರೆ ತುಂಬ ಒಳ್ಳೆಯದು ಈ ರೆಸಿಪಿಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು ಮೆಣಸು ಈಗ ಚೆನ್ನಾಗಿ ಫ್ರೈ ಆದ ನಂತರ ನಾವು ಕಟ್ ಮಾಡಿಟ್ಟಿರೋಂಥ ಈರುಳ್ಳಿಯನ್ನು ಹಾಕ್ಕೋಬೇಕು ಈರುಳ್ಳಿ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ಹೊರ್ಕೋಬೇಕಾಗತ್ತೆ ಕಲರ್ ಗೋಲ್ಡನ್ ಕಲರ್ ಬರೋವ್ರಿಗು ಈರುಳ್ಳಿನ ಫ್ರೈ ಮಾಡ್ಕೊಬೇಕು ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ ಈರುಳ್ಳಿನ ಆದಷ್ಟು ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶ ಪೂರ್ತಿಯಾಗಿ ಹೋಗೋ ತನಕ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಕಲರ್ ಚೇಂಜ್ ಆಗೋರ್ಗು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ಟೊಮ್ಯಾಟೋನ ಹಾಕೋತಾ ಇದ್ದೀನಿ ಟೊಮೆಟೊ ಇಲ್ಲಿ ಆಪ್ಷನಬಲ್ ಬೇಕು ಅಂದವರು ಹಾಕೋಬೋದು ಬೇಡ ಅಂದವರು ಸ್ಕಿಪ್ ಕೂಡ ಮಾಡ್ಕೋಬೋದು ಈರುಳ್ಳಿ ನೋಡಿ ಕಲರ್ ಚೇಂಜ್ ಆಗ್ತಾ ಇದ್ದಾಗೆ ಟೊಮೆಟೊ ಹಾಕ್ಕೊಂಡಿದ್ದೀನಿ ಟೊಮೆಟೊ ಹಾಕ್ಕೊಳ್ಳುವಾಗ ಟೊಮೆಟೊ ಆದಷ್ಟು ಸಣ್ಣದಾಗಿ ಕಟ್ ಮಾಡಿ ಹಾಕೊಳ್ಳಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಈರುಳ್ಳಿ ಟೊಮ್ಯಾಟೊ ಚೆನ್ನಾಗಿ ಫ್ರೈ ಆಗಬೇಕು ಈ ರೆಸಿಪಿಗೆ ಮೀನ್ ಇರೋದೇ ಈರುಳ್ಳಿ ಟೊಮ್ಯಾಟೊ ಹಾಗಾಗಿ ಇವೆರಡೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಮಾತ್ರ ಇದರಲ್ಲಿರುವಂಥ ನೀರಿನಂಶ ಅಂಶ ಹೋದರೆ ಮಾತ್ರ ನೀವು ಈ ಗೊಜ್ಜನ್ನು ತಿಂಗಳಗಟ್ಲೆ ಇಟ್ಕೊಂಡು ತಿನ್ನೋದಕ್ಕಾಗೋದು ಈಗ ಇದು ಫ್ರೈ ಆಗ್ತಾ ಇದ್ದ ಹಾಗೆಯೇ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರ್ಶನದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ ಅರ್ಶನದ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಅರ್ಶನದ ಪುಡಿ ಹಾಕಿ ಫ್ರೈ ಮಾಡಿದ ನಂತರ ನಾವು ತುಳಿದಿಟ್ಟಂಥ ಮಾವಿನಕಾಯಿಯನ್ನು ಹಾಕ್ಕೋಬೇಕು ಮಾವಿನಕಾಯಿ ಹಾಕಿದ ನಂತರ ಚೆನ್ನಾಗಿ ಕೈ ಬಿಡಿದೆ ಮಾವಿನಕಾಯಿ ಪೂರ್ತಿಯಾಗಿ ಬೆಂದು ಬರೋ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ನಾವು ಹಾಕಿರೋಂಥ ಮಸಾಲೆ ಪೂರ್ತಿಯಾಗಿ ಮಿಕ್ಸ್ ಆಗಿ ಮಾವಿನಕಾಯಿ ಬೆಂದು ಬರಬೇಕು ಈಗ ಸ್ವಲ್ಪ ನೀರು ಹಾಕ್ಕೋತಾಯಿದ್ದೀನಿ ಒಂದು ಅರ್ಧ ಸ್ಪೂನ ಅರ್ಧ ಲೋಟ ಆಗೋಷ್ಟು ನೋಡಿ ಈ ಥರ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡಿದ ನಂತರ ಕುದಿಯೋದಕ್ಕೆ ಶುರುವಾಗುತ್ತಲ್ಲ ಆಗ ಸುಮಾರು ನಾಲ್ಕರಿಂದ ಐದು ಸ್ಪೂನ್ ಆಗೋಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ನೀವು ಬೇಕಿದ್ರೆ ಬೆಲ್ಲ ಕೂಡ ಹಾಕ್ಕೋಬೋದು ಬೆಲ್ಲ ಹಾಕಿ ಹುಳಿ ತುಂಬ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಸಿಹಿಯಾಗಿರೋ ಮಾವಿನಕಾಯಿ ಆದರೆ ಸ್ವಲ್ಪ ಕಡಿಮೆ ಹಾಕಿಬಿಟ್ಟು ಚೆನ್ನಾಗಿ ಗಟ್ಟಿಯಾಗೋ ತನಕ ಲೋ ಫ್ಲೇಮಲ್ಲೇ ಇಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ ನೋಡಿ ಫ್ರೆಂಡ್ಸ್ ನಾವು ದಿಢೀರಾಗಿ ಮಾಡಿರೋವಂಥ ಮಾವಿನಕಾಯಿ ಗೊಜ್ಜಿ ಇಲ್ಲಿ ರೆಡಿಯಾಗಿದೆ ಇದು ತುಂಬಾ ಚೆನ್ನಾಗಿರುತ್ತೆ ಸ್ವಲ್ಪ ಸ್ವಲ್ಪ ಉಪ್ಪಾಗಿ ಸ್ವೀಟಾಗಿ ಹುಳಿ ಹುಳಿಯಾಗಿ ಹುಳಿ ಹುಳಿಯಾಗಿ ರುಚಿಯಾಗಿರುವಂಥ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಈಗ ಒಂದು ಬಾಣಲಿ ತೊಗೊಳ್ಳಿ ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಒಂದು ಎರಡು ಸ್ಪೂನ್ ಆಗುವಷ್ಟು ಶೇಂಗಾನ ಹಾಕಿಬಿಟ್ಟು ಶೇಂಗಾ ಕೆಂಪಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ ಇಟ್ಟು ಶೇಂಗಾನ ಫ್ರೈ ಮಾಡಿಬಿಟ್ಟು ತಕ್ಕೋಬೇಕಾಗತ್ತೆ ಈಗ ಶೇಂಗಾ ಫ್ರೈ ಆಗಿದ್ದಾವೆ ಈಗ ಇದನ್ನು ನಾನು ತಕ್ಕೋತಾ ಇದ್ದೀನಿ ಶೇಂಗಾ ಚೆನ್ನಾಗಿ ಫ್ರೈ ಆದ ನಂತರ ಪೂರ್ತಿಯಾಗಿ ತಕ್ಕೊಂಡು ಇದನ್ನು ಪಕ್ಕಕ್ಕೆ ಎತ್ತಿಟ್ಕೋಬೇಕಾಗತ್ತೆ ಈಗ ನಾವು ಮೊದಲೇ ರೆಡಿ ಮಾಡಿಟ್ಟಂಥ ಗೊಜ್ಜು ಇದೆಯಲ್ಲ ಮಾವಿನಕಾಯಿ ಗೊಜ್ಜು ಇದು ನಿಮಗೆ ಎಷ್ಟು ಬೇಕು ಅಂತ ಅದಷ್ಟನ್ನು ಇನ್ನೊಂದು ಪಾತ್ರೆಗೆ ನೀವು ತೆಗೆದಿಟ್ಕೊಂಡು ಅದಕ್ಕೆ ನಾವು ಮೊದಲೇ ರೆಡಿ ಮಾಡಿಟ್ಕೊಂಡಿರೋವಂಥ ಬಿಸಿಯಾಗಿರುವ ಅನ್ನನ ಮಿಕ್ಸ್ ಮಾಡ್ಕೋತಾ ಇದ್ದೀವಿ ನೀವು ಬಿಸಿಯಾಗಿರೋ ಅನ್ನ ಬೇಡ ಅನ್ನೋರು ನಿನ್ನೆ ಉಳಿದಿರೋ ಅನ್ನ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು ಚೆನ್ನಾಗಿ ಅನ್ನ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ತಣ್ಣನೇ ಅನ್ನ ಹಾಕಿದರೆ ಮಿಕ್ಸ್ ಮಾಡ್ಕೋಬೇಕು ಅಥವಾ ಬಿಸಿ ಅನ್ನ ಆಗಿದ್ರೆ ಗ್ಯಾಸ್ ಆಫ್ ಮಾಡಿ ಗೊಜ್ಜನ್ನ ಚೆನ್ನಾಗಿ ಅನ್ನದ ಜೊತೆ ಮಿಕ್ಸ್ ಆಗೋ ತನಕ ಮಿಕ್ಸ್ ಮಾಡ್ಕೊಳ್ಳಿ ಅದಾದ ನಂತರ ಹೊದಿಟ್ಟಿರೋವಂಥ ಶೇಂಗಾನ ಹಾಕ್ಕೊಂಡು ಸಲ ಮಿಕ್ಸ್ ಮಾಡಿಕೊಂಡ್ರೆ ನಾವಿಲ್ಲಿ ತುಂಬ ಟೇಸ್ಟಿಯಾಗಿರುವ ತುಂಬ ಕ್ವಿಕ್ಕಾಗಿ ಮಾಡಿಕೊಳ್ಳುವಂಥ ಮಾವಿನಕಾಯಿ ಇಲ್ಲಿ ರೆಡಿಯಾಗಿದೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ನಿಮಗೆ ಈ ರೆಸಿಪಿ ತುಂಬ ಇಷ್ಟ ಅಂದರೆ ಲೈಕ್ ಮಾಡಿ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಇದೇ ಫಸ್ಟ್ ಟೈಮ್ ನೋಡ್ತಾ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಸಪೋರ್ಟ್ ಮಾಡಿ ಪಕ್ಕದಲ್ಲಿ ಇರುವಂಥ ಬೆಲ್ ಲೈಕ್ ಅದರಲ್ಲಿ ಆನ್ಲೈನ್ ಮಾಡಿ निम्मा फैमिली कॉन्शियोंथ तो के शेयर मारे हाँ दे लाइक मारे सपोर्ट मारे यानी तहर तह इन्नंदो हो सारे इसके जोते माते सिखले हाली बार गुटी पहुँचेंगे बोलेंगे बोलेंगे इसके चैनल नमस्कार दोस्तों थैंक यू तू क्या देखी था दिखलाने हाँ चम्मच कढ़का चम्मच कढ़का तो इसका नहीं चम्मच